ಬಾ, ನಾವಿಲ್ಲಿರೋದ್ ಬೇಡ, ಹೋಗುನ್ ಬಾ.
ಏ ನಮ್ಮೂರ್ ಬಿಟ್ಟು ನಮ್ಮ ಅಪ್ಪ ಅವನ್ ಬಿಟ್ಟು ನಾ ಬರಂಗಿಲ್ಲ.
ಹಂಗಂದ್ರೆ ನನ್ನಾರ ಬಿಡ.
ಇನ್ನೂ ಬಿಡಕ್ಕಾಗಲ್ಲ.
ಏ ನೋವು ಆಗ್ಬೇಕ, ಆದ್ರೆ ಇಷ್ಟ ಆಗ್ಬಾರ್ದು. ಒಂದ ಜೀವನ ಎರಡು ಭಾಗ ಮಾಡುವಷ್ಟ. ಇದಿಲ್ಲದ ಮನಸ್ನ್ಯಾಗ ಆಸೆ ತುಂಬಿಸಿ ಇದು ಕೊಳ್ಳೆ ಹಚ್ಚು ಕೆಲಸ ಮಾತ್ರ ಮಾಡಕ್ ಹೋಗ್ಬೇಡ. ಈ ಜೀವ ನಿನ್ ಸಂಬಂಧ ಐತಿ, ಏನ್ ಮಾಡ್ತಿ ನಿನಗ್ ಬಿಟ್ಟಿದ್. ನೋಡ್ ಶಿವ, ಇವತ್ ರಾತ್ರಿ ನಾ ಮನಿ ಬಿಟ್ಟು ಬರ್ತೇನಿ. ಆ ಮಲ್ಯ ಹೇಳ್ದಂಗ ನಾವ್ ಈ ಊರ್ ಬಿಟ್ಟ ಹೋಗೋಣಂತ. ನಾ ರಾತ್ರಿ ಎಲ್ಲ ಬರ್ತೀನಿ, ನೀನು ಬರ್ತೀಯ ಅಷ್ಟ.
ನಿಂಗಣ್ಣ.
ಏ ಬಸಣ್ಣ ಬಾರ, ಯಾಕೆ ಇತ್ಲ ಬಂದಿದೆ?
ವಾ
ಬಾ, ಯಾಕೆ ಇತ್ಲ ಬಂದಿದೆ?
ಏನೋ ಹೇಳೋದಿತ್ತಪ್ಪ.
ಹೌದಾ?
ಮತ್ತು ನಾ ಹಿಂಗೆ ಹೇಳ್ತಂತ ತಪ್ಪು ತಿಳ್ಕೊಬೇಡ.
ಬಾ ಕುತ್ಕೊಂಡ್ ಮಾತಾಡ ಬಾ.
ಸೂಕ್ಷ್ಮ ವಿಚಾರ ಐತಿ, ಒಳಗೆ ಹೋಗಿ ನಡಿ.
ಬಾ ಬಾ ಕುತ್ಕೊಂಡ್ ಮಾತಾಡ. ಏ ಬೇಡ ಬಾ, ಇಲ್ಲ ಕುತ್ಕ ಕುತ್ಕ. ಯಾಕ ದೂರ ಬಂದಿದ್ದೆ?
ಒಂದು ಸೂಕ್ಷ್ಮ ವಿಚಾರ ಐತಪ್ಪ, ಹೇಳ್ಬೇಕು ಹೆಂಗೆ ಹೇಳ್ಬೇಕಂತ ಗೊತ್ತಾಗೋಲ್ದು.
ಹೇಳ ಬಸಣ್ಣ, ಯಾಕೆ?
ಮತ್ತು ನಾ ಹಿಂಗೆ ಹೇಳ್ತೇನಂತ ತಪ್ಪು ತಿಳ್ಕೊಬೇಡ.
ಏ ಅದ್ರಾಗ ಏನು ತಪ್ಪೈತೋ ಮರ, ಹೇಳಿ. ನೀ ಏನು ಬೇರೆದವನೇ?
ನೋಡು, ನಿನ್ನ ಮಗಳು ನನ್ನ ಮಗಳಿದ್ದಂಗೆ.
ಹಾಂ ಹೌದು.
ಆಕಿ ಆ ಶಿವ್ಯಾನ್ ಜೊತೆ ಸೇರಿ.
ಬಸಣ್ಣ ಸುಮ್ಮನ ಕುಂತಿದ್ದಿ ಕುಂದ್ರು, ಚಾ ಮಾಡಿಸ್ತೀನಿ, ಚಾ ಕುಡಿದು ಸುಮ್ಮನೆ ಹೋಗು. ಹುಚ್ಚುಚ್ಚರಂಗೆ ಏನೇನಾರ ಮಾತಾಡಕ್ ಹೋಗ್ಬೇಡ.
ನಾ ಹೇಳಿದ್ರೆ ಕೇಳತ್ ಮರೆ, ಕುತ್ಕಲ್ಲಿ ಹೇಳ್ತೀನಿ ನಾ, ಕುತ್ಕಲ್ಲಿ ನಾ ಹೇಳ್ತೀನಿ, ನಾ ಹೇಳಿದ್ರೆ ಕೇಳಿ ನೀನು.
ತಲೆಗೆ ಏನ್ ಬರುತ್ತೆ ಅದನ್ನ ಮಾತಾಡೋದು ಕಲ್ಕಬೇಡ.
ನಾ ಏನು ಹೇಳ್ತೀನಿ ಸ್ವಲ್ಪ ಸೂಕ್ಷ್ಮ ತಿಳ್ಕ.
ಏನಂದೆ?
ನಾ ಹೇಳೋದು
ಮನ್ಸ್ಯಾಗ ಒಂದು ತಾಳ್ಮೆ ಅನ್ನೋದು ಇರ್ತೈತಿ. ಏನಾರ ಮಾತಾಡಕ್ ಬಂದ್ರ ಏನ ಬಂದನಪ್ಪ ಬಸಣ್ಣ ಅಂತಂದು ಕುಂದ್ರಿಸಿ ಮಾತಾಡಕತ್ತಾನೆ.
ಆತು ಇರಲಿ, ಆಕಿ ನನ್ನ ಮಗಳಿದ್ದಂಗೆ. ನಾ ಏನು ಹೇಳಕತ್ತೀನಿ ಸ್ವಲ್ಪ ಗಮನ ಇಟ್ಟು ಕೇಳ.
ಹೇಳಪ್ಪ.
ಆಕಿ ಆ ಶಿವ್ಯಾನ್ ಜೊತೆಗೆ ಏನೋ ಗುಸು ಗುಸು ಮಾತಾಡ್ಕೊಂಡು ಓಡ್ ಹೋಗೋ ಪ್ಲ್ಯಾನ್ ಮಾಡಾಕತ್ತಾರ.
ಬಸಣ್ಣ, ಆಕಿ ಅಂತಕ್ಕೆಲ್ಲ ನನ್ನ ಮಾತು ಕೇಳ. ಆಕಿ ಏನಾರ ಅಂತಕ್ಕೆ ಆಗಿತ್ತಪ್ಪ ಅಂದ್ರೆ ಆಕಿನ ಕಡದ್ ಹೆಡಿಗೆ ತುಂಬ್ತೇನೆ ಮತ್ತೆ.
ಓ ದುಡುಕಬೇಡ, ವಯಸ್ಸು ಹಂಗೈತೆ ಅವ್ರದ್ದು. ತಿಳ್ಕ, ನಾ ಹೇಳೋ ತಿಳ್ಕೊ, ಯಾಕೆ ಹೇಳ್ತೀನಿ ಅಂತ ಹೇಳಿ.
ಬಸಣ್ಣ, ನನ್ನ ಮಗಳು ಸಣ್ಣ ಹುಡುಗಿದಾಳು, ಅದಕ್ಕೇನು ಗೊತ್ತಾಗಲ್ವ ಮರಯ.
ಅದ ಸಣ್ಣ ಹುಡುಗಿ, ಅದ ಕೂಸ ಆ ಶಿವ್ಯಾನ್ ಜೊತೆಗೆ ಸೇರಿ ಓಡ್ ಹೋಗಕ್ಕೆ ಪ್ಲ್ಯಾನ್ ಮಾಡಾಕತ್ತಾರ. ನಾ ಯಾಕೆ ಹೇಳ್ತೀನಿ ತಿಳ್ಕ ನೀನು. ನಾ ಹೇಳಿದ ಏನಾರ ಸುಳ್ಳು ಅನ್ಸಿದ್ರೆ ನಿನ್ನ ಮಗಳನ್ನ ಕೇಳ ಗೊತ್ತಾಕತ್ತಿ.
ಅಲ್ಲ, ನೀ ಏನು ಸುಳ್ಳು ಹೇಳ್ತೀನಿ ಬಸಣ್ಣ? ಆಕಿನ ಕೇಳೋದಾಗಾರ ಏನೈತಿ? ಅಲ್ಲ ಬಸಣ್ಣ, ಈಗೂ ನೀನು ನಾಲ್ಕು ಮಂದಿ ಅಂತಲೇ ಅಡ್ಡಾಡ್ದ ಓದಿದ್ದಿ, ನೀನು ತಿಳಿದ ಓದಿದ್ದಿ, ಏನು ಮಾಡೋಣಂತಿದ್ದಿ?
ನೋಡಪ್ಪ, ಈಗ ಮುಳ್ಳು ಮೇಲೆ ಬಟ್ಟಿ ಬಿದ್ದೈತಿ.
ಹೌದಾ? ತಕ್ಕಂಡ್ರೆ ಹರಿತೈತಿ, ಸೂಕ್ಷ್ಮಗೆ ಬಿಡಿಸ್ಕೋಬೇಕು. ಹೌದಾ? ಅವ ಶಿವನು ನಮ್ಮೂರವನ ಅದಾನ, ಚಲೋ ಅದಾನ ಹುಡುಗ. ನಿನಗಾರ ಯಾರದಾರ ಇರಕ್ಕೊಬ್ಬೇಕು ಮಗಳು. ನಾಳೆ ಏನಾರ ಮಾಡ್ಕೊಂಡ್ರಿ ಏನು ಮಾಡ್ತಿ?
ನನಗೆ ತಲೆ ಕೆಟ್ಟಂಗೆ ಆಗ್ಬಿಟ್ಟತೆ ಬಸಣ್ಣ.
ಅದಕ್ಕೆ
ನಿಜವಾಗ್ಲೂ ಹೇಳ್ಬೇಕಂತಂದ್ರೆ ನನಗೆ ಆ ಶಿವನ ಮ್ಯಾಗ ಮನಸ್ಸಿಲ್ಲ. ನನಗೆ ನಾ ಹೆಂಗೆ ಮಾಡಲಿ, ನನಗೆ ಹೇಳ್ಕೆನಕ್ಕೆ ಆಗೋಲ್ಲ ನೋಡೋದನ್ನ.
ನೋಡಿ, ಏನೋ ಪ್ರೀತಿ ಮಾಡಿಬಿಟ್ರ ಏನು ಯೋಚನೆ ಮಾಡಿ ನೋಡೋನು. ಹಿಂಗೆ ಬಿಟ್ರೆ ಮಗಳು ಕೈ ತಪ್ಪು ಹೋಗ್ತಾಳ.
ಹ್ಞೂ ಆತ್ ತಗೋ ಬಸಣ್ಣ, ನೋಡೋಣ ನೋಡು ಯೋಚನೆ ಮಾಡ್ತೀನಿ.
ನೋಡಿ ಯೋಚನೆ ಮಾಡ. ಹಾಂ, ಬರ್ತಂತು.
ಇಲ್ಲಿ ತೋ, ಅವ್ರಿಬ್ಬಾರು ಚಂದಾಗಿರ್ತಾನೆ ಅಂತಂದ್ರೆ ಶಿವ್ಯಾಗೂ ಚೆನ್ನವ್ಗೂ ಮದುವೆ ಮಾಡಿ ಕೊಟ್ಬಿಟ್ರ ಕತಿ.
ಅಂಕಲರ, ಯಾರ್ ಮದ್ವಿ ವಿಷಯ ಮಾತಾಡತ್ತಿದ್ರಿ?
ಇನ್ಯಾರ್ದ್ವ, ಚೆನ್ನವಂದು ಶಿವಂದ.
ನೀವು ಚೆನ್ನವಕ್ಕನ್ ಯಾರಿಗ್ ಬೇಕಾದ್ರೂ ಮದ್ವಿ ಮಾಡ್ಕೊಡ್ರಿ, ಆದ್ರ ಆ ಪಡ್ಪೋಷಿ ಶಿವ್ಯಾಗ್ ಮಾತ್ರ ಮದ್ವಿ ಮಾಡ್ಕೊಡ್ಬ್ಯಾಡ್ರಿ ಅಂಕಲ.
ಯಾಕವ, ಏನತ್ತ?
ತೂತಿಗೊಂದ್ ಚಟ ಅದಾವ್ರಿ ಅವನಿಗೆ. ಸೀರಿ ಕಂಡ್ರ ಸರ್ಗ ಹಾಸ್ತಾನ್ ಮಗ ಅವ. ಅಂತ ಉಡಾಳ್ಗ ನಮ್ ಚೆನ್ನವಕ್ಕನ್ ಕೊಟ್ಟು ಹಾಳ್ ಮಾಡ್ಬ್ಯಾಡ್ರಿ ನೀವು.
ಏನು ಹೇಳಾಕತ್ತೀವ ನೀನು?
ನಿಜಾನ ಹೇಳಾಕತ್ತೇನ್ರಿ ನಾನು. ಬೇಕಾರ ನೀವ್ ಊರಾಗಿನ್ ಯಾವ ಹುಡ್ಗ್ಯಾರ್ ಬೇಕಾರ ಕೇಳ್ ನೋಡ್ರಿ, ನಿಮ್ಗ ಗೊತ್ತಾಕೇತ್ರಿ.
ಅಂಥವನಿಗೆ ನಮ್ಮ ಚೆನ್ನವ್ ಹೆಂಗೆ ಪ್ರೀತಿ ಮಾಡಿದ್ಲು?
ಮಳ್ ಮಾಡೋದ್ರಾಗ ಎಕ್ಸ್ಪರ್ಟ್ ಅದಾನ್ರಿ ಮಗ ಅವ. ನಮ್ ಚೆನ್ನವಕ್ಕ ಬಿಳಿ ಹಾಲಿದ್ದಂಗ ಅದಾಳ, ಅಂತಕಿನ್ ಬಿಡ್ತಾನೇನ್ರಿ ಅವ?
ಚಟ ಇದ್ದ ಗಂಡಸು ಲಘು ಚಟ ಇರ್ತಾನಂತ.
ಏನಾರ ಮಾಡ್ರಿ ಅಂಕಲ್, ಆದ್ರ ನಮ್ ಚೆನ್ನವಕ್ಕನ್ ಮಾತ್ರ ಅವನಿಗ್ ಕೊಟ್ ಮದ್ವಿ ಮಾಡ್ಬ್ಯಾಡ್ರಿ ನೀವು.
ಪರವ ಎಲ್ಲದಿ?
ಮನ್ಯಾಗದಂತಮ್ಮ, ನೀ ಎಲ್ಲಿದಿ?
ಮನ್ಯಾಗ. ಏನಿಲ್ಲ, ಅದ ಮುಂದಿನ ವಾರ ಹೇಳಿದ್ನಲ್ಲ ಶ್ರಾವಣದಾಗ ಹಣಕ ಇಡೋದ,
ಹ್ಞೂ.
ಅದನ್ನ ನಾಳೆ ಪ್ಲ್ಯಾನ್ ಮಾಡಿಬಿಡಕತ್ತೀನಿ ನಾನು.
ನಾಳೆನಾ?
ಹಾಂ, ನಾಳೆ ನೀನು ಏನೈತಲ್ಲ ಕರ್ಕೊಂಡು ನಿನ್ನ ಮಗನ್ನ ನೀನು ಆ ಓಣ್ಯಾಗ ಒಂದು 4 ಮಂದಿ ಕರ್ಕೊಂಡು ನಾಳೆ 12 ಗಂಟೆಗೆ ಸ್ವಾಮಿಯರಿಗೆ ಹೇಳೀನಿ ನಾನು.
ಹ್ಞೂ. ಎಷ್ಟೊತ್ತಿಗೆ ಬರಲ್ಲ ನಾನು?
12, 12:30 ಸುಮಾರು ಕರೆಕ್ಟ್ ಟೈಮಿಂಗ್ ಚಲೋ ಐತಂತ. ನಾಳೆ ನೋಡು ಒಟ್ಟು ಹಣಕ ಇಡೋದು ಮಾತ್ರ. ಹಾಂ ಹಾಂ,
ಒಮ್ಮಕ್ಳಿಗೆ ಹಿಂಗೆ ಇದನ್ನ ನಿರ್ಧಾರ ಮಾಡಿಬಿಟ್ರೆ ರೊಕ್ಕದ ತಮ್ಮ ಚೆನ್ನಿಗೆ ಒಂದು ಸತ ಒಂದು ಮಾತು ಹೇಳ್ಬೇಕತ್ತಪ್ಪ.
ಎದ್ರ ಬಗ್ಗೆನೂ ನೀ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ ಆತ. ನಾ ಏನು ಹೇಳಕತ್ತೀನಿ, ನಾಳೆ ನೀನು ಹಣಕ ಇಡೋದು ಅದನ್ನ ತಲೆಯಾಗ ಫಿಕ್ಸ್ ಇಟ್ಕೊಂಬಿಡ ನೀನು. ತಡಿ, ಚೆನ್ನಾಗಿ ಬಂದ್ಲಿ. ಹಾಂ,
ಯಾರಿಗಪ್ಪ ಮದ್ವಿ?
ಇನ್ಯಾರ್ದು ಮದುವೆ? ಏನ್ ನಾ ಮಾಡ್ಕೊಳಕತ್ತೆ ಈ ವಯಸ್ಸಿನಾಗ? ನಿಂದವ
ಏನ್ ಸಡನ್ ಆಗಿ ಹಿಂಗ? ನನ್ಗೀಗ ಮದ್ವಿ ಬೇಡ.
ಹುಚ್ಚಿ ಹಂಗ್ಯಾಕಂತಿದ್ದಿ? ವಯಸ್ಸಿಗೆ ಬಂದ ಮಗಳು ಮನ್ಯಾಗ ಇರಬಾರ್ದು. ಯಾವ ಕಾಲಕ್ಕೆ ಏನಾಗಬೇಕಲ್ಲ ಅದು ಆಗಬೇಕು, ನಿನಗೆ ಗೊತ್ತಾಗಲ್ಲ, ಸುಮ್ಮನಿರು.
ಹಂಗಲ್ಪ, ನನಗೂ ಒಂದ್ ಮಾತು ಕೇಳ್ಬೇಕಿಲ್ಲ.
ಹಂಗೂ ಇಲ್ಲ ಹಿಂಗೂ ಇಲ್ಲ, ಒಳಗೆ ನಿಮ್ಮ ಚಿಕ್ಕಮ್ಮದಾಳ, ನಡಿ ಒಳಗೆ. ನೋಡ್ ಚೆನ್ನವ, ಈಗ ನೀನು ಮದುವೆ ಆಗ ಹುಡುಗಿ, ಹೊರಗೆ ಎಲ್ಲಿ ಅಡ್ಡಾಡಂಗಿಲ್ಲ, ತಿಳಿತಿಲ್ ಹೇಳದೆ. ಏನಾರ ನೀವು ಹೊರಗೆ ಅಡ್ಡಾಡ್ಬೇಕಪ್ಪ ಅಂತಿತ್ತಂದ್ರ ನಿಮ್ಮ ಸಣ್ಣವದಾಳ, ನಿಮ್ಮ ಸಣ್ಣವನ್ ಕರ್ಕೊಂಡು ಹೋಗು ನಡಿ.
ಹಲೋ ಶಿವ್ಯಾ, ನಮ್ಮ ಮನ್ಯಾಗ ನನಗೆ ನಾಳಿನ ಹನ್ಕ ಇಡತ್ತಾರ, ನನಗೇನು ಮಾಡೋಕಂತನೂ ಗೊತ್ತಾಗೋಲ್ದು.
ನೋಡ್ ಚನ್ನಿ, ನೀ ಏನು ತಲೆ ಕೆಡಿಸನಕ್ ಹೋಗ್ಬೇಡ, ನಮ್ಮ ಮನ್ಯಾಗ ಬಂದು ಮಾತಾಡ್ತಾನೆ.
ನೀ ಬಂದು ಮಾತಾಡಿದ್ರಾಗ ಮದ್ವಿನ ಮಾಡ್ತಾರ ನಂದು.
ನೀ ತಲೆ ಕೆಡಿಸಬೇಡ ಚನ್ನಿ, ನಾ ಬಂದು ಮಾತಾಡ್ತಾನೆ ಅಂತ ಹೇಳಿನಲ್ಲ ನಿಂಗ.
ನೋಡ್ ಶಿವ್ಯಾ, ನೀ ಏನ್ ಬರೋದ್ ಬೇಡ, ನನ್ ಸಾಕು ತಾಕತ್ ಐತಿಲ್ಲ ನಿನಗ.
ಹುಚ್ಚುಚ್ರಂಗ ಏನೇನ ಮಾತಾಡಕ್ ಹೋಗ್ಬೇಡ, ನನಗ ನಿನ್ ಬಿಟ್ಟು ಬದುಕೋ ಶಕ್ತಿ ಇಲ್ಲ.
ನನಗೆ ನಕ್ಕಿತನದ. ನೋಡ್ ಶಿವ್ಯಾ, ನಿನ್ನ ಬಿಟ್ಟು ಯಾವನಾರ ನನಗೆ ತಾಳಿ ಕಟ್ಟಿದ್ರ ಅದು ತಾಳಾಗಿರಂಗಿಲ್ಲ, ನನ್ನ ಕೊರಳಿಗೆ ಉರುಳಾಗಿರ್ತೈತಿ. ಈಗ ಹೇಳತ್ತೆ ನಿನಗ,
ಈಗ ಏನ್ ಮಾಡೋಣ?
ಓಡೋಗು ನಡಿ.
ಸರಿ ಬಾ, ನಿನ್ ಬಿಟ್ಟು ಬದುಕೋ ಶಕ್ತಿ ನನಗೂ ಇಲ್ಲ, ಓಡಿ ಹೋಗೋಣ ಬಾ.
ಉಟ್ಟು ಬಟ್ಟೆ ಹಿಂಗ ಬರ್ತಾನಿ, ಹೋಗು ನಡಿ.
ಸರಿ ಬಾ, ಓಡಿ ಹೋಗೋಣ.
ಆ ಆ ಆ ಆ ಆ ಬೆನ್ನ ಹಿಂದ ಇದ್ದ ಜನರ ಚೂರಿ ಹಾಕ್ಯಾರ, ಕೂಡಿದಂತ ಪವಿತ್ರ ಪ್ರೀತಿ ಅಗಲಿಸಿ ನಗತಾರ. ಕಣ್ಣೀರಾಯಿತು ನಮ್ಮ ಬದುಕ ಮೋಸದಾಟಕ. ಬೆನ್ನ ಹಿಂದ ಇದ್ದ ಜನರ ಚೂರಿ ಹಾಕ್ಯಾರ, ಕೂಡಿದಂತ ಪ್ರೀತಿಯನ್ನ ಅಗಲಿಸಿ ನಗ್ತಾರ. ಬೆನ್ನ ಹಿಂದ ಇದ್ದ ಜನರ ಚೂರಿ ಹಾಕ್ಯಾರ, ಕೂಡಿದಂತ ಪವಿತ್ರ ಪ್ರೀತಿ ಅಗಲಿಸಿ ನಗ್ತಾರ. ಕಣ್ಣೀರಾಯಿತೆ ನಮ್ಮ ಬದುಕ ಮೋಸದಾಟಕ, ಕಣ್ಣೀರಾಯಿತೆ ನಮ್ಮ ಬದುಕ ಮೋಸದಾಟಕ. ನನ್ನ ಗೆಳೆಯಾರ ಸೊಕ್ಕಿದ ಹೆಣ್ಣಿನ ಪ್ರೀತ್ಸಾಕಚ್ಯಾರ, ನನ್ನ ಮನದಾಗ ನಾನ ಹೆಚ್ಚನ್ನು ಹೊಗಿಯ ಬಸ್ಯಾರ. ನನ್ನ ಗೆಳೆಯಾರ ಸೊಕ್ಕಿದ ಹೆಣ್ಣಿನ ಪ್ರೀತ್ಸಾಕಚ್ಯಾರ, ನನ್ನ ಮನದಾಗ ಮಾನ ಹೆಚ್ಚನ್ನು ಹೋಗಿ ಯಾವಕ ಬಿದ್ದ ಮಾಡಿದ ಪ್ರೀತಿ ಹದ್ದಾಯಿತು, ಕೂಡಿದಂತ ಪವಿತ್ರ ಪ್ರೀತಿನ ಕುಕ್ಕಿ ಹಾಯಿತು. ಮಾಡಿದಂತ ಪವಿತ್ರ ಪ್ರೀತಿ ಹದ್ದಾಯಿತು, ಕೂಡಿದಂತ ಪವಿತ್ರ ಪ್ರೀತಿನ ಕುಕ್ಕಿ ಹಾಯಿತು. ನಾವು ಕಟ್ಟಿದಂತ ಕನಸ ಒಡೆದೋಯಿತು, ನಾವು ಕಟ್ಟಿದಂತ ಕನಸ ಒಡೆದೋಯಿತು. ಬೆನ್ನ ಹಿಂದ ಇದ್ದ ಜನರ ಚೂರಿ ಹಾಕ್ಯಾರ, ಕೂಡಿದಂತ ಪವಿತ್ರ ಪ್ರೀತಿ ಅಗಲಿಸಿ ನಗತಾರ. ಹಾವೇರಿ ತಾಲೂಕಾ ತುವಾಯ್ನ ದೇವಗಿರಿ ಕವನ, ಬೆನ್ನ ಹಿಂದ ಇದ್ದ ಜನರ ಚೂರಿ ಹಾಕ್ಯಾರ, ಕೂಡಿದಂತ ಪವಿತ್ರ ಪ್ರೀತಿ ಅಗಲಿಸಿ ನಗತಾರ. ಬೆನ್ನ ಹಿಂದ ಇದ್ದ ಜನರ ಚೂರಿ ಹಾಕ್ಯಾರ, ಕೂಡಿದಂತ ಪವಿತ್ರ ಪ್ರೀತಿ ಅಗಲಿಸಿ ನಗತಾರ.
ಬಾ, ನಾವ್ ಇಲ್ಲಿಂದ ಹೋಗುನ್. ನೋಡಿಲ್ ಉಟ್ಟು ಬಟ್ಟಿ ಮೇಲೆ ಹಂಗ ಬಂದನಿ. ಬಾ, ನಮ್ಗಿರ್ ಸವಾಸ ಬೇಡ. ಯಾಕ ಏನಾತ? ನಂಗೂ ಗೊತ್ತ ನಿಮ್ಮೂರು ನಿಮ್ಮ ಅಪ್ಪ ಅವನ್ ಬಿಟ್ಟು ಬರಾತಿ ಅಂತಂದ. ನೋಡಿಲೆ, ನಾನು ನಮ್ಮ ಅಪ್ಪ ಅವನ್ನ ಈ ಊರ್ ಬಿಟ್ಟು ಬರಾತೀನಿ. ನನಗ ನಮ್ಮ ಅಪ್ಪಂದ ಏನು ಬೇಡ, ನಾವೆಲ್ಲರೂ ದುಡಿದು ನಮ್ ಜೀವನ ನಡ್ಸ್ಕೊಳ್ಳೋಣ ಅಂತ. ಬಾ.
ಯಪ್ಪ, ಏನಂತ ಹೇಳಿದ್ದೆ? ಚನ್ನಿಗೆ ಪ್ರೀತಿ ಅಂದ್ರೆ ಆಗಂಗಿಲ್ಲ, ಯಾರಂದ್ರ ಬಗ್ಗ ಬಗ್ಗ ಅಲ್ಲ. ಈಗ ಹೆಂಗ್ ಬಂದ್ ನಿಂತಿ ನೋಡ. ಪ್ರೀತಿ ಪ್ರೇಮ ಅಂದ್ರ ಪುಸ್ತಕದ ಬದ್ನೆಕಾಯಿ ಅಂತಿದ್ದಿ, ಈಗ ಅದ ಪ್ರೀತಿ ಭಿಕ್ಷೆ ಬೇಡ್ಕೊಂಡು ನನ್ ಕಾಲಂತ್ರ ಬಂದ್ ನಿಂತಿಯಲ್ಲ. ಹೇ ನಾಗ್ಯ ಮಲ್ಯ ಬರ್ಲಿ, ಏನ ಚನ್ನಿನ್ ಪಟಾಸ್ಕೆ ಅಂದ ಚಾಲೆಂಜ್ ಹಾಕಿದ್ರಲ್ಲ, ಪಟಾಸ್ಕೆ ಅನ್ನೋದಲ್ಲ, ಆಕಿನ ನನ್ ಓಡಿಸೋದು ಹೋಗ್ ನಿಂತ ನೋಡ್ಲಿ, ನೋಡ್ದ ಅಲ್ಲಿ.
ಯಪ್ಪ, ಏನಂದ್ರೆ ಮಲ್ಯ ಮೊನ್ನೆ ಚನ್ನಿ ಯಾರಿಗೆ ಬೀಳಂಗಿಲ್ಲ, ನಿಮ್ಮ ಅಪ್ಪ ಹುಟ್ಟಿದ್ರ ಹಾರ್ಸಂದಿಲ್ಲ, ಹಾರ್ಸೇನ್ ನೋಡು. ಇಂಥ ಹುಡುಗಿಯರ್ನ ಎಷ್ಟು ಜನನ ಆಟ ಆಡ್ಸಿಲ್ಲ ನಾನು. ಏಕೆ ಜುಜುಬಿ ನನಗ. ನೋಡ್ ಚನ್ನಿ, ನಾನು ನಿನ್ ಮನಸ್ಫೂರ್ತಿಯಾಗಿ ಲವ್ ಮಾಡಿಲ್ಲ. ಈ ಹಾಂಗ್ಕಾಂಗ್ ಮತ್ತು ಮಲ್ಯ ಸೇರಿ ಚನ್ನಿನ ಬಂದು ನಿನಗೆ ಪ್ರಪೋಸ್ ಮಾಡಿದ್ಯಾ ಅಂದ್ರೆ ಪಾರ್ಟಿ ಕೊಡ್ತೀನಿ ಅಂತ ಚಾಲೆಂಜ್ ಹಾಕಿದ್ರು. ಚಾಲೆಂಜ್ನಾಗ ಅಂತೂ ನಾನೇ ಗೆದ್ದೆ. ಪಾರ್ಟಿ ಜೋರ್ ಐತಿ ಇವತ್ತ. ಬೇಕಾದ್ರೆ ಪಾರ್ಟಿ ನೀನು ಜಾಯ್ನ್ ಆಗಿ ಇವತ್ತ.
ನೀವ್ ಆಟ ಆಡಕ್ ನನ್ ಜೀವನಾನೇ ಬೇಕಾಗಿತ್ತನ? ಏನ ಚಾಲೆಂಜ್ ನನ್ ಗೆದ್ದೀಯ? ಚಾಲೆಂಜ್ ಗೆಲ್ಲಕ್ ನನ್ನೇನ್ ಆಟದ ಗೊಂಬಿ ಮಾಡಿಯೇನ? ಏ ಥು, ನಿನ್ನ ಸಂಬಂಧ ಎಲ್ಲಾ ಕನಸ್ ಕಂಡೆ, ನನ್ ಜೀವನಾನ ನಿನ್ ಹೆಸರಿಗೆ ಬರ್ದೆ, ಆ ಬರ್ದ ಪುಸ್ತಕನ ಹರ್ದಲ್ಲ. ನಿನ್ನ ಪ್ರೀತಿ ಇದ್ರಷ್ಟ ನಾ ಬದುಕ್ತೇನಂತ ಮಾಡಿಯ? ಏ ಹಲ್ಕಟ್ಟ, ಪ್ರೀತಿಗಿಂತ ಜೀವನ ಬಾಳ್ ದೊಡ್ಡದೈತಿ. ನಾ ನೋಡು ಎಂತ ಹುಚ್ಚದಿನಿ, ನಮ್ಮ ಅಪ್ಪ ಅವನ ಬಿಟ್ಟು ಬರತ್ತಿದ್ಯ, ಅದು ನಿನ್ನಂತ ಒಂದ್ ಸಂಬಂಧ. Thanks ಅಪ್ಪ, ನನಗ್ ಬಾಳ ಚಲೋ ಬುದ್ಧಿ ಕಲ್ಸಿದಿ ನೀನ್. ನನ್ನ ಪ್ರೀತಿ ನಿನಗ ಆಟದ ವಸ್ತು ಆತಲ್ಲ. ಏ ಆತ, ಮುಂದ್ ಒಂದಿನ ಇದ ಊರಾಗ ನಿನ್ ಕಣ್ ಮುಂದೆನೆ ಬಾಳೆ ಮಾಡಿ ತೋರಿಸ್ತೇನೆ ನಾನು. ನಿನ್ನಂತ ನಾಯಿಗಳಿಗೆ ಸರಿಯಾಗ ಉತ್ತರ ಕೊಡ್ತೇನೆ.
ಬೇಡ ಗೆಳತಿ ಬ್ಯಾಡ, ನೀ ಹೋಗ ಬ್ಯಾಡ. ಕೈಯ ಮುಗಿದು ಕೇಳುವೆ, ನನ್ನ ಬಿಟ್ಟು ಹೋಗ ಬ್ಯಾಡ.
ಯಾಕ್ಲೇ ದೋಸ್ತ ಹಿಂಗ್ಯಾಕ್ ಮಾಡಿದಿ?
ಆಕಿ ನೋಡ್ರ ಜೀವ ಅಂತ ಅಂದಲ್ಲಿ.
ಮತ್ತೆ ನಿನ್ನ ಹಳೆ ಬುದ್ಧಿನ ತೋರಿಸಿದೆಲ್ಲ.
ನಿನ್ನ ಬುದ್ಧಿನೇ ಒಟ್ಟ ಬಿಡ್ಲಿಲ್ಲ ಅಲ್ಲಿ ಯಾವಾಗಿದ್ರ ಜೀವನದಾಗ.
ಚನ್ನಿ ಎಲ್ಲೇ ಬರ್ತಾನೆ ನಿಂತಿದ್ಲು, ಇನ್ನೂ ಬರ್ಲಿಲ್ಲಲ್ಲ.
ಶಿವಪ್ಪ, ನನ್ ಮಗಳು ಕರ್ಕೊಂಡು ಹೋಗಾಕ ಬಂದಿಯನ್ಪ? ಆಕಿನ ಹೋಗಾಕ ರೆಡಿಯಾಗಿ ನಿಂತಾಳ, ನೀವೇನೋ ಓಡ್ ಹೋಗ್ಬಿಡ್ತೀರಪ್ಪ. ಆಕಿ ಜೊತೆಗೆ ನನ್ ಜೀವಾನೂ ಹೊಕ್ಕತ್ಪ. ನಾಲ್ಕು ಮಂದಿ ಕುಟಾಗ ಅಡ್ಡಾಡವ್ ನಾನು. ನಿನ್ನ ಮಗಳು ಓಡಿ ಹೋದ್ಲು ಅಂತಂದ್ರ ನಾ ಹೆಂಗ ತಲಿ ಎತ್ಕೊಂಡ್ ಅಡ್ಡಾಡ್ಲಿ ಓ ಶಿವಪ್ಪ. ವಯಸ್ಸಿನಾಗ ನಿನಕಿಂತ ಹಿರಿಯ ಹೋದ ನಾನು, ಆದ್ರೂ ಇವು ನಿನ್ನ ಕೈ ಅಲ್ಪ ಕಾಲ್ ಅಂತ ತಿಳ್ಕೊಂಡು ನನ್ ಮಗಳು ನನಗ್ ಬಿಟ್ಟು ಕೊಡಪ್ಪ, ನನ್ ಮಗಳು ನನಗ್ ಬಿಟ್ಕೊಡು, ನನ್ ಮಗಳು ನನಗ್ ಬಿಟ್ಕೊಡು. ಆಕಿ ಅಂದ್ರೆ ನನ್ನ ಜೀವ ಕಣೋ, ಆಕಿ ನನ್ನ ಪ್ರಾಣಪ್ಪ, ನನ್ನ ಪ್ರಾಣನ ಅವಳು. ಆಕಿ ಬಿಟ್ಕೊಡಪ್ಪ ನನಗೆ, ಆಕಿ ಇಲ್ಲ ಅಂದ್ರೆ ನನ್ನ ಜೀವನ ಹೋಗತ್ತಪ್ಪ, ನಾ ಸತ್ತ ಹೋಗ್ತೀನಪ್ಪ. ಆಕಿ ನನಗ್ ಬೇಕು, ನನ್ನ ಮಗಳಪ್ಪ ಅದು. ನಿನ್ ಪಾದ ಮುಟ್ಟಿ ಭಿಕ್ಷೆ ಬಿಡ್ತೀನಪ್ಪ, ನನ್ ಮಗಳು ನನಗ್ ಬಿಟ್ಟು ಕೊಟ್ಬಿಡಪ್ಪ. ನನ್ ಪ್ರಾಣನೋ, ನನ್ ಕಣ್ಣು, ನನ್ ಜೀವಪ್ಪ ಅದು ಬಿಟ್ಕೊಟ್ಬಿಡಪ್ಪ ಶಿವಪ್ಪ, ಬಿಟ್ಕೊಡಪ್ಪ, ಬಿಟ್ಕೊಡು.
ನಾ ದೂರ ಹೋಗೋದ್ರಿಂದ ನಿಮ್ಮ ಜೀವ ಉಳಿತೈತಿ ಅಂದ್ರ ನಾ ನಮ್ಮ ಪ್ರೀತಿನ ತ್ಯಾಗ ಮಾಡ್ತೇನೆ. ಚೆನ್ನ ಆರಾಮಿರ್ಲಿ, ಆಕೆಲ್ಲಿದ್ರ ಆರಾಮಿರ್ಲಿ.
ದೋಸ್ತ, ಅವ್ರಪ್ಪನ ಸಂಬಂಧ ನಿನ್ನ ಪ್ರೀತಿನ ತ್ಯಾಗ ಮಾಡಿದಲ್ಲಿ ದೋಸ್ತ, ನೀನು ಮೆಚ್ಚಿದ್ಲೆ ನಿನ್ನ.
ನಿನ್ನಂತ ದೋಸ್ತನ್ ಪಡ್ಯಾಕ ನಾವು ನಿಜವಾಗ್ಲೂ ಪುಣ್ಯ ಮಾಡೇವ್ಲೆ.
ಬಾ ದೋಸ್ತ.